ಮೂವತ್ತೊಂದನೇ ವಾರ್ಡಿನಲ್ಲಿರುವ ಜಯನಗರ ಪೂರ್ವ ಬಡಾವಣೆಯ ಏಳನೇ ಅಡ್ಡರಸ್ತೆಯಲ್ಲಿರುವ ಸ್ಪಂದನ ಮಾನಸಿಕ ವಿಶೇಷ ಚೇತನ ಮಕ್ಕಳ ವಸತಿಯುತ ವಿಶೇಷ ಶಾಲಾ ಮಕ್ಕಳಿಗೆ ಸಂಕಲ್ಪ ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಘ ಎನ್ಜಿಒದ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಮತ್ತು ವೈದ್ಯಕೀಯ ಸಲಹೆ ಕಾರ್ಯಕ್ರಮ ನಡೆಯಿತು.
Eighteen years.
ಹಾಂ, ಇಲ್ಲೇ ಸ್ಟೇ ಆಗಿರೋದು. ಇಲ್ಲಿರೋ ಮಕ್ಕಳೆಲ್ಲ ಇಲ್ಲೇ ಸ್ಟೇ ಆಗಿರೋದು. ಅಪ್ ಆ್ಯಂಡ್ ಡೌನ್ ಮಕ್ಕಳು ಒಂದು ಇಪ್ಪತ್ತಿದಾವೆ ಅಷ್ಟೇ, ಡೇ ಕೇರ್ ಮಕ್ಕಳು.
ಟೋಟಲ್ ನೂರು
ಹಾಂ ಹಾಂ ಹಾಂ, ಡೇ ಕೇರ್.
ಸಿಕ್ಸ್ತಿಂದ ಸ್ಟ್ಯಾಂಡರ್ಡ್.
ಈ ವೇಳೆ ಸಂಕಲ್ಪ ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಘ ಎನ್ಜಿಒದ ಗೌರವಾಧ್ಯಕ್ಷರಾದ ನಟರಾಜ ಶೆಟ್ಟಿ ಅವರು ಮಾತನಾಡಿ, ವಿಶೇಷ ಚೇತನ ಮಕ್ಕಳು ಭಗವಂತನ ಮಕ್ಕಳು, ಆರೋಗ್ಯವಂತ ಬುದ್ಧಿ ಚೆನ್ನಾಗಿರುವ ಮಕ್ಕಳನ್ನೇ ನೋಡಿಕೊಳ್ಳಲು ಪೋಷಕರು ಸಾಕಪ್ಪ ಸಾಕು ಅನ್ನುತ್ತಾರೆ. ಆದರೆ ನೂರಾರು ವಿಶೇಷ ಚೇತನ ಮಕ್ಕಳನ್ನ ಹಗಲು ರಾತ್ರಿ ಎನ್ನದೇ ನೋಡಿಕೊಳ್ಳುವುದು ಕಷ್ಟ. ಸ್ಪಂದನ ಮಾನಸಿಕ ವಿಶೇಷ ಚೇತನ ಮಕ್ಕಳ ವಸತಿಯುತ ಶಾಲೆಯಲ್ಲಿ ಸುಮಾರು ಎಂಬತ್ತು ಜನ ಮಕ್ಕಳಿದ್ದು, ಅವರನ್ನ ನೋಡಿಕೊಂಡು ಅವರಿಗೆ ಅನ್ನ, ಆಹಾರ, ವಿದ್ಯೆ ಎಲ್ಲವನ್ನ ನೋಡಿಕೊಳ್ಳುತ್ತಿರುವ ಸಂಸ್ಥೆಗೆ ನಮ್ಮ ನಮನಗಳು ಎಂದರು. ಬಳಿಕ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದ ಕಮಲಾ ನರಸಿಂಹನವರು, ಮಕ್ಕಳು ದೇವರ ಸಮಾನದಂತೆ, ಇವರನ್ನ ನೋಡಿದರೆ ಭಗವಂತನನ್ನ ನೋಡಿದಂತೆ. ವಿಶೇಷ ಚೇತನ ಮಕ್ಕಳ ಹಾರೈಕೆ, ವೈದ್ಯಕೀಯ ಸಲಹೆ ನೀಡುತ್ತಿರುವ ಸಂಕಲ್ಪ ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಎನ್ಜಿಒದವರ ಕಾರ್ಯಕ್ರಮ ಎಲ್ಲರೂ ಮೆಚ್ಚುವಂತದ್ದು. ನಾವೆಲ್ಲರೂ ವಿಶೇಷ ಚೇತನ ಮಕ್ಕಳ ಹಾರೈಕೆಗೆ ಶ್ರಮಿಸಬೇಕೆಂದು ಕರೆ ನೀಡಿದರು.
ಒಂದು ಎಂಟತ್ತು ಮೆಡಿಕಲ್ ಕ್ಯಾಂಪ್ ಮಾಡಿದ್ದೀವಿ, ಒಳ್ಳೆ ಸಕ್ಸಸ್ ಆಗಿದೆ. ಸೊ ಅವ್ರು ಏನೇ ಇದ್ರು ಫೋನ್ ಮಾಡ್ತಾರೆ, ನಮ್ಮ ಕೈ ನಮ್ಮ ಕೈಲಿ ಏನಾಗುತ್ತೆ ಅದು ಸಹಾಯ ಮಾಡ್ತೀವಿ. ಒಂದು ನಮ್ಮ ಉಮೇಶ್ ಅಲ್ಲ ಸರ್, ಮಹೇಶ್ ಅವರು ಈಗ ಇದನ್ನ ನಡೆಸ್ತಾರೆ ಅಂದ್ರೆ ತುಂಬಾ ತುಂಬಾ ಸಂತೋಷ.
ಮಹೇಶ್.
ಒಂದು ಇಲ್ಲಿ ರೆಸಿಡೆನ್ಸಿ ಏರಿಯಾ, ಅಕ್ಕಪಕ್ಕದ ಮನೆಗಳಿದಾವೆ, ಅವರು ಎಲ್ಲ ಕಂಟ್ರೋಲ್ ಮಾಡ್ಕೊಂಡು, ಏಕೆ ಅಂತಾರೆ ಒಬ್ಬ ಯಾರೋ ಕಂಪ್ಲೇಂಟ್ ಪಕ್ಕದ ಮನೆ ಕಂಪ್ಲೇಂಟ್ ಕೊಟ್ರು ಅಂತಂದ್ರೆ ಸೊ ಇವ್ರಿಗೆ ತೊಂದರೆ. ಸೊ ಅದನ್ನೆಲ್ಲ ಇವರೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಆ ಈ ಮಕ್ಕಳು ನಮ್ಮನೇಲಿ ನಮ್ಮ ಮೊಮ್ಮಗಳನ್ನ ಕಂಟ್ರೋಲ್ ಮಾಡೋದೇ ಕಷ್ಟ, ಒಂದು ಹುಡುಗಿ ಅವಳನ್ನ ಕಂಟ್ರೋಲ್ ಮಾಡೋದೇ ಕಷ್ಟ. ಸೊ ಇಂಥ ಮಕ್ಕಳನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ಕೊಂಡು ಸೊ ಇದನ್ನ ನಾವು ಇದು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ತುಂಬಾ ಕೃತಜ್ಞತೆಗಳು.
ಈ ಸ್ಪಂದನ ಆ, ಮಾನಸಿಕ ವಿಕಲಚೇತನ ಮಕ್ಕಳ ಒಂದು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತಮಗೆಲ್ಲ ಗೊತ್ತಿರೋ ಪ್ರಕಾರ ನಮ್ಮ ಸಂಕಲ್ಪ ಗ್ರಾಮೀಣ ಒಂದು ಏನು ಸಂಸ್ಥೆ ಇದೆ, ಅದರಲ್ಲಿ ಈ ರೀತಿಯಾದ ಅನೇಕ ಒಂದು ಆರೋಗ್ಯ ತಪಾಸಣೆ ಆಗ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಒಂದು ಆ, ಸಾರ್ವಜನಿಕರಿಗೆ ಒಂದು ಸೇವೆಯನ್ನು ಮಾಡ್ತಾ ಬಂದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ವಿಶೇಷವಾಗಿ ಏನಪ್ಪಾ ಅಂದ್ರೆ, ಈ ಮಾನಸಿಕ ವಿಕಲಚೇತನ ಮಕ್ಕಳು ನೋಡಿದಾಗ ನಮಗೆ ತುಂಬಾ ಅಯ್ಯೋ ಅನ್ಸುತ್ತೆ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ನಾವು ಎಲ್ಲ ಸರಿಯಾಗಿರೋ ಮಕ್ಕಳನ್ನ ಸಾಕೋದೇ ಒಂದು ದೊಡ್ಡ ಸಮಸ್ಯೆ. ಎಲ್ಲಾ ತರ ಅವ್ರಿಗೆ ಏನು ಕೊರತೆ ಇಲ್ಲ ಅಂತ ಮಕ್ಕಳನ್ನ ಇವತ್ತು ನಾವು ಸಾಕ್ಬೇಕು ಅಂದ್ರೆ, ಒಬ್ಬ ಮಕ್ಕಳನ್ನ ಸಾಕ್ಬೇಕು ಅಂದ್ರೆ ಮನೆಯಲ್ಲಿ ತುಂಬಾ ಸಮಸ್ಯೆ ಇರುತ್ತದೆ. ಈ ತರ ಮಕ್ಕಳಿಗೆ ನಾವು ಸ್ವಲ್ಪ ಬುದ್ಧಿ ಬುದ್ಧಿ ಮಾಂದ್ಯರಾದಂಥ ಮಕ್ಕಳನ್ನು ನಾವು ಕಾಪಾಡಬೇಕು ಅಂತಂದ್ರೆ ಇಲ್ಲಿರೋ ಒಂದು ಏನು ಸಿಬ್ಬಂದಿ ಇದ್ದಾರೆ, ಒಂದು ಚಾಲೆಂಜಿಂಗ್ ಜಾಬ್ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂದ್ರೆ ಅವರು ಬೆಳಿಗ್ಗೆಯಿಂದ ಸಂಜೆ ತನಕ ಅವ್ರಿಗೆ ವಿಶೇಷವಾದ ಗಮನ ಕೊಡಬೇಕು. ಅವ್ರಿಗೆ ಆಟ ಆಗ್ಬೋದು, ಊಟ ಆಗ್ಬೋದು, ಅವ್ರಿಗೊಂದು ಒಂದು ವಿದ್ಯಾಭ್ಯಾಸ ಆಗ್ಬೋದು, ಪ್ರತಿಯೊಂದನ್ನು ಕೂಡ ಅವರು ನೋಡ್ಕೋಬೇಕಾಗ್ತದೆ. ಒಬ್ಬ ಮಗು ನೋಡ್ಕೋಬೇಕು ಅಂದ್ರೆ ಒಂದು ಇಪ್ಪತ್ತು ಜನ ಮಕ್ಕಳು ನೋಡ್ಕೊಳ್ಳೋ ಅಷ್ಟು ಶಕ್ತಿ ಬೇಕಾಗ್ತದೆ ಅವ್ರಿಗೆ. ಸೊ ಹಾಗಾಗಿ.
ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಟ್ರಸ್ಟ್ನ ಉಪಾಧ್ಯಕ್ಷರಾದ ಶ್ರೀನಿವಾಸ ಮೂರ್ತಿ ಅವರು ಮಾತನಾಡಿ, ನಗರದ ಹೃದಯ ಭಾಗದಲ್ಲಿರುವ ಈ ವಿಶೇಷ ಚೇತನ ಮಕ್ಕಳ ಶಾಲೆಗೆ ಬಂದು ಆರೋಗ್ಯ ತಪಾಸಣೆ ಮಾಡುತ್ತಿರುವ ನಮಗೆ ಸಂತೋಷವಾಗುತ್ತಿದೆ. ವಿಶೇಷ ಚೇತನ ಮಕ್ಕಳನ್ನ ಕಡೆಗಣಿಸಬಾರದು. ಅವರನ್ನ ಅತ್ಯಂತ ಜವಾಬ್ದಾರಿಯಿಂದ ನೋಡಿಕೊಂಡು ಅವರ ಶ್ರೇಯಸ್ಸಿಗೆ ನಾವೆಲ್ಲರೂ ಕೈಜೋಡಿಸಬೇಕು. ಅವರ ವಿದ್ಯಾಭ್ಯಾಸಕ್ಕಾಗಿ, ಆರೈಕೆಗಾಗಿ ಉದಾರ ಸಹಾಯ ಮಾಡಬೇಕೆಂದು ಕರೆ ನೀಡಿದರು. ವೇದಿಕೆಯಲ್ಲಿ ಡಾಕ್ಟರ್ ವಿನುತಾ, ಕಾರ್ಯದರ್ಶಿ ಗೀತಾ ನಾಗೇಶ್, ಜ್ಯೋತಿ ಆಚಾರ್ಯ, ಚೇತನ್ ಎನ್ಎಸ್, ನಾಗೇಂದ್ರ, ಶ್ರೀಮತಿ ನಂದಿನಿ, ಮಹೇಶ್, ನಂಜುಂಡಸ್ವಾಮಿ, ನವೀನ್, ವೆಂಕಟೇಶ್, ಸಿಸ್ಟರ್ ಅನಿತಾ ಮುಂತಾದವರು ಉಪಸ್ಥಿತರಿದ್ದರು. Babu Khan, nine live news, Tumakuru.